ಉಲ್ಲಾಲಾಡು ಬರ್ಲೇಕಾತನ, ಉಲ್ಲಾಲಾಡು ಬರ್ಲೇಕಾತನ.
ಎಕ್ಸ್ಪ್ರೆಸ್ ದಾಯ್ತ ಬಸ್ ಡಕೋಟೆ ಬತ್ತ ಆಲಾದು ಬೀಚ್ ರೋಡ್ ಬಿಟ್ಟ ಜೀವ ಕೈಟದ ಹತ್ರ ಎತ್ತು ಬೇರೆ ಜನ ಹೋಗಿ ಜನನೇ ಪಾಡ್ದಿಜೆ ಮಂಗಿ ಮೂಜಿ ಐವತ್ತೈನೇ ಕುಲ್ಲೇನಾ ಬಸ್ ಓಲ್ಲ ಇಪ್ಪು ನೆಂಚಿ ರವ್ವೆ ಮುರನ್ ಬಣ್ಣ ಎಕ್ಸ್ಪ್ರೆಸ್ ಅಶ್ವಮೇಧ ಬಸ್ ಸುಮಾರು ಅಶ್ವಮೇಧ ಬಲಿಂತಲೇ ಓಕೆ.
ಅಶ್ವಮೇಧ ಆತ ಇರು ಸೋಮೇಶ್ವರ ಮುಲ್ಪ ಉಲ್ಲಾಲಾಡು ಬರ್ಲೇಕಾತನ ಮಾರೆ ಎಂಕ್ಲಿಗೆ.
ಮೂಜಿ ಐವತ್ತೈನೇ ಕುಲ್ದೆ ಏತಂಟೇನು ಮೂಜಿ ಅದೊಂಚು ಪತ್ತು ನಿಮಿಷ ಉಂಟದೆ.
ಕುಕ್ಕೋ ಒಂದು ಡಾಡಿ ಆತ ಕೇಂದ್ರ ಐಸ್ ಕ್ಯಾಂಡಿ ಚಿನ್ನಿ ಡ್ಯಾನಿ ಏತ್ ರಿಕ್ವೆಸ್ಟ್ ಮಾಡ್ತೆ ಒಂಜಿ ಐಸ್ ಕ್ಯಾಂಡಿ ಕೊರ್ಲೆ ಮಗ ಅಂದು ಆರು ಹೋಯ್ತಿಗೆ
ಅಂದ್ ಓ
ಚಿನ್ನಿ
ತಂದೋದು.
ಪೆಂಡಿಂಗ್ ನಮ ಪೂರ ಪೆಂಡಿಂಗ್ ನಮ ರ್ಯಾಂಕ್
ಚಿನ್ನಿ
ಆ ಬೋಂಡ ಬುಡಿ.
ಸ್ಟೂಡೆಂಟ್ ಇತ್ತೆದ ಮಾತ ಎಕ್ಸಾಮ್ ಪೂರ ನಮನೆ ಟಾಪ್.
ಚಿನ್ನಿ ಎಂಕೊಂಚೂರು ಕೊರು.
ಈ ಡಿಗ್ರಿದ ಸಬ್ಜೆಕ್ಟ್ಸ್ ಪೂರ ವೆರಿ ಬೋರಿಂಗ್ ಅದ.
ಹಾ ಎಂಕ್ ಕುಕ್ಕೋ ಹಾ
ಹ್ಮ್
ಅವು ಪಂಡ ಅವು ಮಸ್ತ್ ಈಸಿ ಅಂಡ್ ಅವು ಮಸ್ತ್ ಬೋರಿಂಗ್.
ಐಸ್ ಕ್ಯಾಂಡಿ ಕೊರ್ಲಿಡೆ
Actually, I like to take challenges.
ಇಡೆ ಕೊರ್ಲೆ ಎಂಕೊಂಜಿ.
ಯಾನ್ ಇಪ್ಪಲ ಪ್ರಿಫರ್ ಮಲ್ಪುನು ಮಸ್ತ್ big big tough tough challenges.
ಹಾ ಹಾ ಹಾ
ಮಿಂಚಿ ಎಂಕೊಂಚೂರು ಬಾಬಾ. ಹಾ ಹಾ ಬಾಬಾ.
ಹಾ, ಆಕ್ಚುಲಿ ಯಾನ್ ಎಂಚ ಪನ್ಪಿನಿ ಗೊತ್ತಾವೊಂದಿಜ್ಜಿ.
ಅಲ್ಲೇ ಅರೆ ಕೊರ್ಪರು.
ಆಕ್ಚುಲಿ ಎಂಚ ಪನ್ಪಿನಿ ಹೌದಾ, ಅದು ಪಂಡ ಉಂದು ಇರ್ನ ಜೋಕುಲ್ನ ಮಾರ್ಕ್ಸ್ ಕಾರ್ಡ್ ಪೇರೆಂಟ್ಸ್ ಕಾಲಮ್ಡ್ ಸೈನ್ ಪಾಡ್ರೆ ಎಂಕೊಂಜಿ ಅವಕಾಶ ಕೊರ್ಪಾರ?
ಲಾಸ್ಟ್ ಬೆಂಚ್ ಅತ್ತೆ ಆತಿದಿ ಲಾಸ್ಟ್ ಬೆಂಚ್.
ಲಾಸ್ಟ್ ಪಿಂಚಿಯೇ ನಮ ಲಾಸ್ಟ್ ಪಿಂಚಿಯೇ.
ಏನು ಏನು ಅಪ್ಪ ಅಪ್ಪ ಓ ದೇವ್ರೇ.
ರಾಹುಲ್, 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 ಫೋನ್ ದೆಪ್ಪಲೆ, ನಿನ್ನ ಫೋನ್ ದೆಪ್ಪಲೆ, ಜನ ಫೋನ್ ರಾಹುಲ್, ನಿನ್ನ ಫೋನ್.
ಗೆದ್ದಲೆ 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 ತೆತ್ತಲೆ.
ಬೇ ಆವಿ ಹಿರೇಗತ ಒಂಜಿ ಐಸ್ ಕ್ಯಾಂಡಿ ತಿಂದ್ರೆ ಡ್ಯಾಡಿ ಡ್ಯಾಡಿನ ಕೈಲಿ ಒಯ್ತಿಗೆ ಸೊನ್ನ
ಆಯ್ತಾ ಕತೆ.
ಮೀಟಾಗ ಮೀಟಾಗ
ಒಯ್ತಿಗೆ ಕೂಡ ಆಲೆ ಹೆಂಗ್ ಬುಡಿತೊಂದು
ಇಂದು ಒರ್ಬರ್ ಹಿಡಿದು ಒಕ್ಕ ಮೀಟ್ ಹಾಕನೆ.
ಕೊರ್ಲೆ ಒಂಚೂರು ಎಂಕ್ ತಿಂತ.
ಅವ್ಳು ಬೊಡ್ಚಿ, ಅವ್ಳು ಬೊಡ್ಚಿ, ಅವ್ಳು ಮೊಕುಲು ಮಾರ್ಲು ಬರ್ಪೇರು. ಅವ್ಳು ಮೀಟ್ ಹಾಕ. Okay okay, bye bye bye.
ಮಿಂಚು ಅವರು ಎಲ್ಲಿದ್ದರೂ ವೇದಿಕೆ ಮೇಲೆ ಬಂದು ನಮಗೆ ಇವತ್ತಿನ ಗಾನ ಸಂದರ್ಭವನ್ನು ಸುಧಾರಿಸಬೇಕಾಗಿ ವಿನಂತಿಸಲಾಗಿದೆ. ಜನನ ಅದಿತ್ರಿ ಡಿ ಬಂಗೇರ್ ಅವರು ಇವತ್ತು ಉಳ್ಳಾಲ ಕ್ಷೇತ್ರದಲ್ಲಿ ನಡೆಯುವಂತಹ ಸಂಗೀತ ರಸಮಂಜರಿಯ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿಸಲಾಗಿದೆ.
ಅಮ್ಮ ಸರಿ ಕುಲ್ಲ.
ಹಾಗೆ ಬರುವಂತಹ ಭಕ್ತಾದಿಗಳಲ್ಲಿ ಇವತ್ತು ನಮ್ಮ ವಿನಂತಿ ಏನಂದ್ರೆ, ದಯವಿಟ್ಟು ಅದಿತ್ರಿಯವರ ಹಾಡನ್ನು ಕೇಳಕ್ಕೆ ಬಂದವರು ದಯಮಾಡಿ ಸಾಲಾಗಿ ಬಂದು ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ಸಹಕರಿಸಬೇಕಾಗಿ ವಿನಂತಿಸಲಾಗಿದೆ.
ಬಲೆ ಬಲೆ. ಅಮ್ಮ.
ಈಗಾಗಲೇ ಅದಿತ್ರಿ ಅವರಿಂದ ರಸಮಂಜರಿ ಸ್ಟಾರ್ಟ್ ಆಗ್ತಿದೆ.
ಯಾನ?
ಎಲ್ಲಿದ್ದಾರೆ ಮಿಂಚು?
ಅಲ್ಲೇ
ಅತ್ತೆ ಮಿಂಚು ಇಲ್ಲ.
ಅಲ್ಲಿ
ತೆಲಿಕೆ ಬಾರಿ.
ಒಂದು ಸ್ಟೇಜ್ ಹಂಡ್ರೆಡ್ ಪದ್ಯ ಅಂತಾರೆ ಎಲ್ಲ. ಸ್ಟೇಜ್ ಮಿತ್ತು ಬಲ್ಲೆ ಮಗ, ಸ್ಟೇಜ್ ಹಂಡ್ರೆಡ್ ಪದ್ಯ ಅಂತಾರ. ಒಂದು ಹೊಲ್ತು ಚಿನ್ನಿ, ಹೊಲ್ತು ಮೀಶೋರ್ದು ಇಂಚಿನ ನಾಲು ಉಂಡಿಲ್ಲ ಅಲ್ಲಿ.
ಹ್ಮ್. ಮೀಶೋ.
ಪಲ್ಲೆ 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 ಬಗ್ಗ ಪದ್ಯ ಅಲ್ಲೇ
ಕಾವ್ಯ ಪೂನಂಡೆ ಬತ್ತೆ ಅಲ್ಲಿ ಇನ್ನ ಐದು ಗಂಟೆ ಇಲ್ಲಿ ಸೋಕ್ ಸೋಕುದ.
ಪಲ್ಲೆ.
ಅಲ್ಲ, ಕಾವ್ಯ ಬತ್ತೆ ಅಂದಾರೆ ಏತು ಪಕ್ಕ ಬತ್ತೆ.
ನಿಖಿಲ್ ಖಾಲಿ ವಿಡಿಯೋ ತೂಪುನ್ ಮಾತ್ರ ಅತ್ತು, ಸಬ್ಸ್ಕ್ರೈಬ್ ಲ ಶೇರ್ ಲ ಮನ್ಪೊಡು.